ನಮ್ಮೊಂದಿಗೆ ಆಸೀನರಾಗಿರತಕ್ಕಂಥ ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿಂದುಳಿದ ವರ್ಗಗಳ.
ಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ತಾವೆಲ್ಲರೂ ಎದ್ದು ನಿಂತು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ವೇದಿಕೆ ಕಡೆಗೆ ಆಗಮಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಅತ್ಯಂತ ಯಶಸ್ವಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಅದೇ ರೀತಿ ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿಯವರು.
ಗೌರವವನ್ನು ಸೂಚಿಸಬೇಕು. ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಲಿ.
ಜನನಿಯ ಗೋಕುಲ ವೇದದ ಜೀವವು ನಿನ್ನ ವೇಷ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಮರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿ ತನುಜಾತೆ ಶಂಕರ ಯಾರಣ್ಯ ರಣ್ಯ ಷಡಕ್ಷರಿ ಪೊನ್ನ ಪಂಪನ ಮುನಿಪತಿ ಜನ್ನ ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿ.
ಹಣಬರ ಸಂಘದ ಶತಮಾನೋತ್ಸವದ ಹಾಗೂ ಶ್ರೀ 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 ಕೃಷ್ಣ ಯಾದವಾನಂದ ಸ್ವಾಮೀಜಿಗಳ ಹದಿನಾರನೇ ಪಟ್ಟಾಭಿಷೇಕ ಸಮಾರಂಭದ
ಜೈ ಮಾಧವ್. ರಾಜ್ಯ ಕರ್ನಾಟಕ ರಾಜ್ಯ ಗೊಲ್ಲ ಯಾದವ್ ಹಣಬರ ಸಂಘ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ಬಂದಿರುವಂಥ ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳ ಪಾದರಾಮೇಶ್ವರ ಮಹಾಸ್ವಾಮಿಗಳು, ಚಿತ್ರದುರ್ಗ ಬೋವಿ ಗುರುಪೀಠ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಗುರುಗಳನ್ನ ಸ್ವಾಗತಿಸ್ತಾ ಇದ್ದೇನೆ. ಉಳಿದಂತ ಗೌರವಾನ್ವಿತ ಎಲ್ಲ ಸ್ವಾಮೀಜಿಗಳಿಗೂ ಸಹಿತ ನಾನು ಸ್ವಾಗತವನ್ನ ಬಯಸ್ತಾ, ಶಾಂತವೀರ ಮಹಾಸ್ವಾಮಿಗಳಿದ್ದಾರೆ, ಕುಂಚಿಟಿದ್ದಾರೆ, ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಸ್ವಾಮೀಜಿಯವರಿಗೂ ಸಹಿತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಆಡುಪದ ಮಹಾಸ್ವಾಮಿಗಳು ಬಂದಿದ್ದಾರೆ, ಅವರ ಪಾದಕಮಲಗಳಿಗೆ ನಮಸ್ ಎಲ್ಲ ಗುರುಗಳಿಗೂ ಸಹಿತ ಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ನಾವು ವಿನಂತಿಯನ್ನ ಮಾಡಿದಾಗ ಅವ್ರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ನಮ್ಮದೇ ಸಮಾಜದ ಸಹೋದರಿ ಹಿರಿಯ ಸಹ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಜಿಲ್ಲೆಯ ಎಲ್ಲ ತಾಲೂಕುಗಳಿನ ಏನು ಸಹೋದರರು ಸಹೋದರಿಯರು ಬಂದಿದ್ದೀರಾ, ನಿಮ್ಮೆಲ್ರಿಗೂ ಸಹಿತ ನಾನು ತುಂಬ
ಕೋಲೆ ಬಸವ ಜೊತೆ ಜೊತೆಯಲ್ಲೇ ಹಾವಾಡಿಗ ಗೊಲ್ಲ, ಹಂದಿ ಗೊಲ್ಲ ಅಂತೇಳಿ ಸರಿಸುಮಾರು ಇಪ್ಪತ್ತೆಂಟು ಉಪಜಾತಿಗಳಿಂದ ನಮ್ಮನ್ನು ಕರೆಯಲ್ಪಡ್ತಾರೆ. ಕೃಷ್ಣಪ್ಪನವರು ನಮ್ಮ ಚಿತ್ರದುರ್ಗದಲ್ಲಿ ಒಂದು ಮಹಾಮಠವನ್ನು ಪ್ರಾರಂಭ ಮಾಡಿದ್ರು. ಅದರ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವನೂ ಸಹ ಇಲ್ಲಿ ಆಗ್ತಿರೋದು ನಿಮ್ಮ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮಠವನ್ನು ಪ್ರಾರಂಭ ಮಾಡಿ ಮಧ್ಯ ಕರ್ನಾಟಕದಲ್ಲಿ ಸಹ ಯಾವುದೇ ನಮ್ಮ ಸಮಾಜಕ್ಕೆ ಮಠ ಇಲ್ಲ, ಅದು ಅಖಿಲ ಭಾರತ ಯಾದವ ಮಠವಾಗಿ ಸಹ ಪರಿವರ್ತನೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಠದಲ್ಲಿ ಸಹ ಸಾಕಷ್ಟು ಕಾರ್ಯಗಳು ಹಾಗೆ ನಿಂತೋಗಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗಲಾರದು.